ಲಾಸ್ಟ್ ಫೈನಲ್ ಯಜಮಾನ್ರೆ.
ಹೇಳ್ಬಿಟ್ಟಾರ ಅವರು.
ಏನು ಬೆಲೆ ಕಟ್ಟಿದ್ದೀರಾ?
45,000.
ಹಾಂ, ಎರಡಕ್ಕ ವಾತ್ ಮರಿನಾ?
45. ಹ್ಞೂ ಹ್ಞೂ, ಎರಡು ಅವತ್ತು.
45.
ಹ್ಞೂ.
ಸರ್, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ 18,000.
18.
ವಾತ್ ಮರಿನಾ? ಏನು ತಾವೇ ಸಾಕಿದ್ದ?
ಹಾಂ, ಸಾಕಿರ.
ಎಲ್ಲ ನೀನು ಒಳ್ಳೆ ಮಗ ಹೆಂಗಸು ಮಗ ಹಂಗ್ ಮಾಡ್ಕೊಂತೀಯಲ್ಲ.
ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ? 35,000. ವಾತ್ ಮರಿನಾ? ಯುಗಾದಿ ಹಬ್ಬ ಅಲ್ವ ಇವತ್ತು?
ನಾಳೆ ಇವತ್ತು, ನಾಳೆ.
ನಾಳೆನಾ? ಇವತ್ತು ಸ್ವೀಟ್ ಅಲ್ವಾ, ನಾಳೆ ಖಾರ. ಬರೀ ಏನು ಬೆಲೆ ಕಟ್ಟಿದೀಯಾ?
45.
45. ವಾತ್ ಮರಿನಾ? ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 42 ಜೋಡಿಗ? ಎಲ್ಲ ವಾತ್ ಮರಿ ಅಲ್ವಾ? ಏನು ಯುಗಾದಿ ಹಬ್ಬ ಬಿಟ್ಟು ಬಂದಿದ್ದೀರಾ? ವರ್ಷಕ್ಕೊಂದು ಹಬ್ಬ
ಓದ್ತೀವಲ್ಲ ಈಗ.
ಓಕೆ ಅಲ್ವಾ? ಹ್ಞೂ ಹ್ಞೂ, ಆಯ್ತು ಆಯ್ತು, ವ್ಯಾಪಾರ ಆಗಲಿ.
ಎಷ್ಟು ಕೊಡ್ತೀರಿ? ಬಾರ ಇಲ್ಲಿ. ಓಯ್, ಆಗಲ್ಲ.
ಏನು ಬೆಲೆ ಕಟ್ಟಿದ್ರ ಟಗರಿಗೆ? ಟಗರಿಗೆ ಒಂದಕ್ಕೆ?
ಒಂದಕ್ಕ?
ಹಾಂ,
ಒಂದಕ್ಕೆ 14 ಹೇಳ್ತೇನೆ, 14,000.
14,000. ಏನು ಬೆಲೆ ಕಟ್ಟಿದ್ರ ಒಂದಕ್ಕೆ? ಒಂದಕ್ಕೆ ಬೆಲೆ ಮಾತಾ?
ಯಾವುದು?
ನೀವು?
20.
20,000. ಯಜಮಾನ, ನೀವೇನು ಬೆಲೆ ಕಟ್ಟಿದ್ರೆ ವಾತಕ್ಕೆ?
ವಾಸು.
ಹಾಂ.
ನಾವು 90,000 ಹೇಳ್ತೀವಿ.
ಹಾಂ, 90,000 ಒಂದಕ್ಕೆ ಒಂಬತ್ತಾ?
90. ಆರು ಮರಿ 90,000 ಹೇಳ್ತೀವಿ ಇಲ್ಲಿ.
ಆರು ಮರಿನಾ? ಇದ್ಯಾವುದು 3 4 6, 6 ಮರಿ 90,000. ಎಲ್ಲ ವಾತ್ಗಳ.
ಏನೋ ಬೆಳಿಗ್ಗೆ ಬೆಳಿಗ್ಗೆ ಇಟ್ಕೊಂಡು ನೀನು ನನ್ಗೆ ಬಿಡಿಗೆ ಕೊಡ್ತಾ ಇದೀಯಾ?
ತಗೊಂಡ್ರಾ? ತಗೊಂಡ್ರಾ? ಎಷ್ಟಕ್ಕೆ? ಎರಡುವ 30,000. ಹೆಣ್ಮೇಕೆ. ಹಾಂ, ಹ್ಞೂ, ಜೊತೆ 15. ನಿಧಾನ ಕಡೆ. ಹೌದಾ?
ಎಲ್ಲರಿಗೂ ನಮಸ್ಕಾರ. ದಿನಾಂಕ 9/4/2024 ಮಂಗಳವಾರ. ನಾನಿವತ್ತು ಎಂದಿನಂತೆ tumakuru ನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ತುಂಬ ಐತಿಹಾಸಿಕ, ಇತಿಹಾಸ ಪ್ರಸಿದ್ಧವಾದ ಮರಿ ಮೇಕೆ ಸಂತೆ. ಸ್ನೇಹಿತರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. 9/4/2024 ಈ ವರ್ಷದ ಯುಗಾದಿ ಹಬ್ಬ. ಎಲ್ಲರ ಕನಸುಗಳು ನನಸಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆರೋಗ್ಯ ಲಭಿಸಲಿ, ಆದಷ್ಟು ಬೇಗ ಮಳೆ ಬರಲಿ. ಈ ಬಿಸಿಲಿನ ತಾಪಕ್ಕೆ ಅನೇಕ ತೊಂದರೆಗಳು ನಮಗೆ ಕಾಣ್ತೀವಿ. ಹಾಗಾಗಿ ಆದಷ್ಟು ಬೇಗ ಮಳೆ ಬರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ agrianimals channel ಪರವಾಗಿ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷದ ಮೊದಲ ಹಬ್ಬ. ಬೇವು ಬೆಲ್ಲ ತಿಂದು ಸುಖ ದುಃಖ, ಆಸೆ ನಿರಾಸೆ, ಜಿಗುಪ್ಸೆ ಖಿನ್ನತೆ ಇವೆಲ್ಲವನ್ನು ನೋಡುತ್ತಲೇ ಅದರ ಆಚೆ ಬಂದು ನಿಲ್ಲುವುದೇ ಈ ಹಬ್ಬದ ವೈಶಿಷ್ಟ್ಯ. ಚೈತ್ರ ಮಾಸ ಪ್ರಾರಂಭ ಆಗಿದೆ, ಮರದಲ್ಲಿ ಚಿಗುರು ಪ್ರಾರಂಭ ಆಗಿದೆ. ಹೇಗೆ ವರ್ಷಕ್ಕೊಂದ್ಸಲಿ ಮರ ತನ್ನ ಹಳೆಯ ಎಲೆಗಳನ್ನು ಕೊಡವಿಕೊಂಡು ಹೊಸ ಎಲೆಗಳನ್ನು ಪಡೆಯುತ್ತೋ ಹಾಗೆ ಮನುಷ್ಯ ಕೂಡ ತನ್ನ ಹಳೆಯ ಎಲೆಗಳನ್ನು ಕೊಡವಿಕೊಂಡು ಹೊಸ ಮನುಷ್ಯನಾಗಬೇಕು. ಅಂದರೆ ಹಳೆಯ ಎಲೆ ಅಂದರೆ ರಾಗ, ದ್ವೇಷ, ಸಿಟ್ಟು, ಅಹಂಕಾರ, ಅಸಹನೆ ಇವೆಲ್ಲವನ್ನ ಬಿಟ್ಟು ಇವೆಲ್ಲವನ್ನ ಕೊಡವಿಕೊಂಡು ಒಂದು ಹೊಸ ಎಲೆಯ ಮನುಷ್ಯನಾಗಬೇಕು. ಪ್ರಕೃತಿ ನಮಗೆಲ್ಲ ಪಾಠ ಮಾಡುತ್ತೆ. ಹೀಗಾಗಿ ಯುಗಾದಿ ಹಬ್ಬದ ಸಡಗರ ಸಂಭ್ರಮ ಎಲ್ಲರಿಗೂ ಲಭಿಸಲಿ. ಸಂತೆ ಕೂಡ ಸಡಗರ ಸಂಭ್ರಮದಿಂದ ಕೂಡಿದೆ. ಬನ್ನಿ ಸಂತೆ ಒಳಗೋಗೋಣ, ಸಂತೆಯ ಕಾರ್ಯಚಟುವಟಿಕೆಯನ್ನ ದಾಖಲೀಕರಣ ಮಾಡೋಣ. ಸ್ನೇಹಿತರೆ, agrianimals ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೇನೆ. ತುಂಬ ತಲಸ್ಪರ್ಶಿಯಾದ, ನಿಖರವಾದ, ವಾಸ್ತವದ, ಅರ್ಥಪೂರ್ಣ ವಿಡಿಯೋಗಳನ್ನು ನಿಮ್ಮ ದೇಹ ಮನಸ್ಸಿಗೆ ಅನಾವರಣ ಮಾಡಿಕೊಳ್ಳುತ್ತಾ ಮತ್ತು ಆ ಕನ್ನಡದ ಹೊಸ ಹೊಸ ಶಬ್ದಗಳನ್ನು ನಿಮಗೆ ನಿಮ್ಮ ಪ್ರಜ್ಞೆಗೆ ತಾಕುತ್ತಾ ಮತ್ತು ನಿಮಗೆ ಒಂದು ಹೊಸ ಚಿಂತನೆಯನ್ನ ಮಾಡಿಕೊಡುತ್ತಾ, ಹೊಸ ಚಿಂತನೆಯ ಅರಿವನ್ನು ನಿಮ್ಮ ದೇಹ ಮನಸ್ಸಿಗೆ ಪೋಣಿಸುತ್ತಾ, ನಿಮ್ಮೆಲ್ಲರ ಮನಸ್ಸಿಗೆ ಒಂದು ಹೊಸ ಹೊಂಗನಸನ್ನ ತರುವ ಪ್ರಯತ್ನಕ್ಕೆ ನಾನು ಈ ವಿಡಿಯೋ ಮುಖಾಂತರ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ಆ ಜನಗಳ ಜೊತೆ ಜಾಸ್ತಿ ಮಾತಾಡ್ತೀನಿ. ಯಾಕೆಂದ್ರೆ ಪ್ರತಿಯೊಬ್ಬರು ಇಲ್ಲಿಗೆ ಬಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಜ್ಞಾನವಂತರೇ. ಹಾಗಾಗಿ ಅವರ ಜ್ಞಾನದ ಚಕ್ಷುಗಳನ್ನ ನಾವು ಹೊರಗಡೆ ತೆಗಿಬೇಕು. ಸ್ನೇಹಿತರೆ, ಜಾತ್ರೆಯ ಸನ್ನಿವೇಶ.